ನನಗೆ ತೊಂಬತ್ತೆರಡು ಕೋಟಿ ಬರಬೇಕು, ಅರವತ್ತೆರಡು ಕೋಟಿ ಬರಬೇಕು. ನನಗೆ ಅರ್ಥ ಆಗಲಿಲ್ಲಪ್ಪ, ಯಾವ ಥರ ಲೆಕ್ಕಾಚಾರ ಹಾಕೊಂಡು ಅವ್ರು ಹೇಳ್ತಾ ಇದ್ದಾರೆ. That you are the finance minister Mister Siddaramaiah, you are the finance minister. ನಾನು ಸಿದ್ದರಾಮಯ್ಯ ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಲಾ ಮಾಡಿದವರು, ಒಟ್ಟಿಗೆ ರಾಜಕಾರಣ ಮಾಡಿದವರು. ನಾನು ಮೊದಲು ಎಮ್ ಎಲ್ ಎ ಆದೆ, ಆಮೇಲೆ ಆದರು ಅವರು. ಬಟ್ ಸಿದ್ದರಾಮಯ್ಯ ನನಗೆ ಗೊತ್ತಿರೋ ರೀತಿಯಲ್ಲಿ ಒಬ್ಬ ಸಮಾಜವಾದಿ ಮನಸ್ಸುಳ್ಳಂಥ, ಸಮಾಜದಲ್ಲಿ ಬಡವರ ಬಗ್ಗೆ, ಆರ್ಥಿಕವಾಗಿ ಜರ್ಜರಿತರಾದವ್ರ ಬಗ್ಗೆ ಅಪಾರವಾದಂಥ ಕಳಕಳಿಯನ್ನು ಇಟ್ಕೊಂಡಂಥ ಸಿದ್ದರಾಮಯ್ಯ. ಆದರೆ ಅಂಥ ಸಿದ್ದರಾಮಯ್ಯ ಯಾಕೆ ಹಿಂಗೆ ಬದಲಾವಣೆ ಆಗ್ಬಿಟ್ರು? ಯಾಕೆ ಮಣ್ಣು ಹಿಡಿದು ಹೋಗ್ತಾ ಇದ್ದೀರಿ? ಮಣ್ಣಿಗೋಸ್ಕರ ಯಾಕೆ ಆಸೆ ಪಡ್ತಾ ಇದ್ದೀರಾ? ಒಬ್ಬ ಮುಖ್ಯಮಂತ್ರಿ ಮಣ್ಣಿಗೋಸ್ಕರ ಯಾಕೆ ಯಾಕೆ ಆಸೆ ಪಡ್ತಾ ನನಗೆ ಗೊತ್ತಾಗಲಿಲ್ಲ.
ಸರ್, ಈಗ ಕಾನೂನು ಪ್ರಕಾರ ಕ್ಲಿಯರ್ ಮಾಡ್ಕೊಳ್ಳೋದಾದ್ರೆ ಅವ್ರು ಕೇಳಿರುವಂತ ಹಣ ಪರಿಹಾರ ಕೊಟ್ಟು ಭೂಮಿ ವಾಪಸ್ ಇಸ್ಕೊಳ್ಳೋದು ಸರಿನಾ?
ವೆಯ್ಟ್ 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 ಚಿನ್ಕುರುಳಿಯವರೇ, ವೆಯ್ಟ್ ವೆಯ್ಟ್. ಹಾಗಾಗಿ ನಾನು ಸಿದ್ದರಾಮಯ್ಯ ಯಾಕೆ ಹಿಂಗಾದರು, ಸಮಾಜವಾದಿ ಮನಸ್ಸುಳ್ಳಂತ, ಸಮಾಜದ ಬಗ್ಗೆ ಅಪಾರ ಕಳಕಳಿ ಇಂಥ ಸಿದ್ದರಾಮಯ್ಯ ಯಾಕೆ ಈ ಥರ ಬದಲಾವಣೆ ಆಗೋದ್ರು ಅಂತಕ್ಕಂಥ. ಮತ್ತದ್ರ ಜೊತೆಗೆ ಹಿಂದೆನೂ ಕೂಡ ಐದು ವರ್ಷ ಮುಖ್ಯಮಂತ್ರಿ ಇದ್ರು. ಯಾರಿಗಾರು ಒಂದು ಸೈಟ್ ಕೊಟ್ರ? ಯಾರಿಗಾರು ಒಂದು ಸೈಟ್ ಕೊಟ್ರ? ಇಲ್ಲ. ನೀವು ಕಾಂಗ್ರೆಸ್ ಪಾರ್ಟಿ, ನಿಮ್ಮನ್ನು ಕರ್ಕೊಂಬಂದವನೇ ನಾನು ಕಾಂಗ್ರೆಸ್ಗೆ. ಪುಣ್ಯಾತ್ಮ ದೇವರಾಜರಸು ಇಂದಿರಾ ಗಾಂಧಿ ಲಕ್ಷಾಂತರ ಸೈಟ್ ಕೊಟ್ಟರು, ಲಕ್ಷಾಂತರ ಮನೆಗಳು ಕಟ್ಕೊಟ್ರು. ನೀವೇನ್ರಿ ಮಾಡಿದ್ರಿ? ಅಕ್ಕಿ ಕೊಟ್ಟೆ ಅಕ್ಕಿ ಕೊಟ್ಟೆ, ಅಕ್ಕಿ ಎಲ್ಗೋಯ್ತಾವ? ಒಂದು ದೇಶದಲ್ಲಿ ಜನ ಬವಣೆ ಪಡುವಂಥದ್ದು ಒಂದು ಸೂರು. ನಾನು ರಕ್ಷಣೆಗೋಸ್ಕರ ನನ್ನ ಕುಟುಂಬದ ಸಂಸಾರದಲ್ಲಿ ನನಗೊಂದು ಸೂರು ಬೇಕು, ಗರ ನಮ್ಮಲ್ಲಿ ಹೇಳ್ತೀವಿ. ಅಮೆರಿಕಾದಲ್ಲಿ twenty percent of the budget of the state reserve ಮಾಡ್ತಾರೆ ಹೌಸಿಂಗಿಗೆ. ನೀವೇನು ಮಾಡಿದ್ದೀರಿ ಇಲ್ಲಿ? ಹೌಸಿಂಗಿಗೆ ಏನು ಮಾಡಿದ್ದೀರಾ ಇಲ್ಲಿ? ಹಾಂ, ಏನು ನನ್ನ ಆಡಳಿತ ಏನಪ್ಪ ನಿನ್ನ ಆಡಳಿತ? ಏನಾಗಿದೆ ನಿಮ್ಮ ಆಡಳಿತ ಇಲ್ಲಿ? ಅರೇ ಫಿಫ್ಟಿ ಫಿಫ್ಟಿ ಯಾರಿಗೆ ಕೊಡ್ತೀರಿ? ಅಯ್ಯೋ ಅಯ್ಯೋ ದೇವ.